ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಪ್ರತಿಯೊಂದು ಹಂತದಲ್ಲಿಯೂ ರಾಜಕೀಯ ಮಾಡುವ ಕಾಂಗ್ರೆಸ್ ದೇಶದ ಅಭಿವೃದ್ಧಿಗೆ ಶೂನ್ಯ ಕೊಡುಗೆ ಕೊಟ್ಟಿದೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಫೀಲ್ಡಿಂಗ್ಗೆ ಇಳಿಯುತ್ತೇವೆ ಎಂದಿದ್ದಾರೆ. ಬರ್ರಿ, ಯಾರ್ ಬೇಡ ಅಂದವರು ಎಂದು ಮಾಜಿ ಸಿಎಂ ಸಂಸದ ಜಗದೀಶ್ ಶೆಟ್ಟರ್ ಸವಾಲ್ ಹಾಕಿದ್ರು. ಇನ್ನು ಬೆಳಗಾವಿಯಲ್ಲಿ ಮಾತನಾಡಿದ್ರು. ಸಿಂಧೂ ನದಿಯ ಒಪ್ಪಂದವನ್ನ ಪಾಕಿಸ್ತಾನದ ಜೊತೆಗೆ ಒಪ್ಪಂದ ಮಾಡಿಕೊಂಡಿದ್ದು ಕಾಂಗ್ರೆಸ್ ಎಂದಿದ್ದಾರೆ.
ಪಾಕಿಸ್ತಾನ ವಿರುದ್ಧ ಏನೂ ಮಾಡಲಿಲ್ಲ. ಬಹುಶಃ ಅವರೇನಾದರೂ ಸರಿಯಾದಂಥ ಕ್ರಮ ಕೈಗೊಂಡಿದ್ದರೆ, ಈಗ ಸಿಂಧೂ ನದಿ ಒಪ್ಪಂದ ಮಾಡ್ಕೊಂಡಿದ್ದು ಯಾರು? ಜವಾಹರ್ಲಾಲ್ ನೆಹರು ಇದ್ದಾಗ. ಅದು ಏಯ್ಟಿ ಪರ್ಸೆಂಟ್ ನೀರು ವಾಟರ್ ಶೇರ್ ಅವ್ರಿಗೆ ಕೊಡ್ತಾರೆ, ಟ್ವೆಂಟಿ ಪರ್ಸೆಂಟ್ ನಾವು ಇಟ್ಕೊತೀವಿ ಅಂದರೆ ಇದು ಯಾವ ರೀತಿಯಾದಂಥ ಒಂದು ಒಪ್ಪಂದ ಅನ್ನುವುದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಆ ಹಿನ್ನೆಲೆಯಲ್ಲಿ ಪ್ರತಿ ಹಂತದಲ್ಲಿ ಹಿಮಾಲಯನ್ ಬ್ಲಂಡರ್ ಅಂತಲ್ಲ, ಪ್ರತಿ ಹಂತದಲ್ಲಿ ಜವಾಹರ್ಲಾಲ್ ನೆಹರು ಇದ್ದಾಗ ಪಾಕಿಸ್ತಾನಕ್ಕೆ ಒತ್ತು ಕೊಡುವಂಥ ಕೆಲಸ ಅದರಿಂದ ಆಗಿದೆ. ಅದರಿಂದನೇ ಈ ರೀತಿಯ ತೊಂದರೆಗಳನ್ನು ಈಗ ನೋಡಿ, ಜಮ್ಮು ಕಾಶ್ಮೀರ ಮೋದಿಯವರು ಬರುವವರೆಗೂ ಆರ್ಟಿಕಲ್ ತ್ರೀ ಸೆವೆಂಟಿ ಅಲ್ಲಿ ತೆಗೆದು ಹಾಕಲಿಲ್ಲ. ಆರ್ಟಿಕಲ್ ತ್ರೀ ಸೆವೆಂಟಿ ಜಮ್ಮು ಕಾಶ್ಮೀರ ತೆಗೆದು ಹಾಕಿದ್ರಿಂದ ಯಾವ ರೀತಿ ಉಪಯುಕ್ತ ಆತಂದ್ರೆ ಟೂರಿಸಂ ಬೆಳೀತು, ಬೇರೆ ಬೇರೆ ಹೊರಗಿನ ವ್ಯಕ್ತಿಗಳು ಹೋಗಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಚಾಲೂ ಮಾಡಿದರು, ಹೋಟೆಲ್ ಉದ್ಯಮ ಬೆಳೆಯಕ್ಕೆ ಚಾಲೂ ಆಯ್ತು, ಅಲ್ಲಿದ್ದಂಥ ಕಾಶ್ಮೀರಿಗಳಿಗೆ ಉದ್ಯೋಗಾವಕಾಶ ಸಿಕ್ತು. ಹಿಂದೆ ಇದು ಇಲ್ಲಿವರೆಗೆ ಯಾಕೆ ಇರಲಿಲ್ಲ? ನೆಹರು ಅವ್ರ ಕಾಲದಲ್ಲಿ, ಇಂದಿರಾ ಗಾಂಧಿಯವ್ರ ಕಾಲದಲ್ಲಿ, ರಾಜೀವ್ ಗಾಂಧಿ ಕಾಲದಲ್ಲಿ ಇವೆಲ್ಲ ಯಾಕೆ ಆಗಲಿಲ್ಲ ಅಂತ ಜಮ್ಮು ಕಾಶ್ಮೀರ ಶಾಂತಿ ಆಗಿರಲಿಲ್ಲ. ಇವತ್ತು ಶಾಂತ ಆಗಿದೆ. ಆದರೆ ಒಂದು ಅನ್ಟುವರ್ಡ್ ಇನ್ಸಿಡೆಂಟ್ ಆಗಿದೆ, ಅದ್ರ ಬಗ್ಗೆ ತಕ್ಕದಾದಂಥ ಉತ್ತರ ಕೊಡ್ತೇನೆ ಅಂತೇಳಿ ಮೋದಿಜಿಯವರು ಈಗಾಗಲೇ ಹೇಳಿದ್ದಾರೆ. ಇವತ್ತಿನ ನಾಳೆ ಇದು ಆಗ್ತದೆ. ಆದರೆ <clears throat> ಪ್ರತಿಯೊಂದು ಹಂತದಲ್ಲಿ ಸಹಿತ ಪ್ರತಿಯೊಂದು ಸ್ಟೆಪ್ಸ್ಗೂ ಕ್ರಿಟಿಸೈಸ್ ಮಾಡುವಂಥದ್ದೇ ಕಾಂಗ್ರೆಸ್ ಪಾರ್ಟಿಯ ಒಂದು ಪಾಲಿಸಿ ಆಗಿದೆ. ಖರ್ಗೆ ಅವರು ಹೇಳ್ತಾರೆ ನಿನ್ನೆ, ಬಿ ಜೆ ಪಿಯವರು ಆರ್ ಎಸ್ ಎಸ್ನವರು ನೋಡ್ತೀವಿ ಒಂದು ಕೈ, ನಾವೇನಾದರೂ ಫೀಲ್ಡಿಗೆ ಇಳಿದ್ರೆ ನೀವು ನಿಮ್ಮ ಅಡ್ರೆಸ್.